So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಅವ್ರು ಕೊಟ್ಟುವಂಥ ಒಂದು ಕ್ಯಾಪ್ಷನ್ ಏನಿದೆ ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಭಗವಂತ ಕೈ ಕೊಟ್ಟ ದುಡಿಯೋಕ್ಕಂತ, ಅದೇನು ಯಾಕೆ ಎತ್ತುವೆ ಹೊಡೆಯೋಕ್ಕಂತ. ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿ ಸೂಟ್ ಆಗ್ತಿದೆ. ಆ್ಯಂಡ್ ನಮ್ಮ ಜೀವನಕ್ಕೆ ಅಂತ ಬಂದಾಗ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಗವಂತ ನಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆ ಜೀವನನ ಕೊಟ್ಟಿದ್ದಾನೆ. ಬದುಕನ್ನು ಕಟ್ಕೊಳ್ಳೋದಕ್ಕೆ ಎಷ್ಟೋ ದಾರಿಗಳನ್ನ ಕೊಡ್ತಾನೆ. ಆದರೆ ನಾವು ಮನುಷ್ಯನಾಗಿರೋರು ಏನು ಮಾಡ್ತೀವಿ ಅಂದರೆ ಲೈಫ್ನ ಕಾಂಪ್ಲಿಕೇಟ್ ಮಾಡಿಕೊಂಡು ರಿಸ್ಕಲ್ಲೇ ಇರ್ತೀವಿ. ಸೊ ಅದಕ್ಕೆಲ್ಲ ನಾವೇ ಕಾರಣ. ಸೊ ಆ ಲೈನ್ ಈ ಲೈನ್ ಅದಕ್ಕೂ ಕೂಡ ಸೂಟ್ ಆಗುತ್ತೆ. ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಜೀವನದ ಪಾಠಗಳನ್ನು ಕೂಡ ಕಲಿಸುತ್ತೆ. ಕಲಿಯೋ ಮೈಂಡ್ಸೆಟ್ ಇರಬೇಕು ಅಷ್ಟೇ. ಆ್ಯಂಡ್ ಇದನ್ನು ಬಿಟ್ಟು ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಒಬ್ಬರ ಮೇಲೆ ಕೈ ಎತ್ತಿದ್ರೆ ಅದು ಬಿಗ್ ಬಾಸ್ ಮನೆಯಲ್ಲಿ ಓಕೆ ಇಲ್ಲ.
ಆ್ಯಂಡ್ ನೀವು ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಸರಿಯಾಗಿ ಜೋರಾಗಿ ಹೊಡಿತಾರೆ ಯಾರು ರಿಷಾ, ಓಕೆನಾ. ಆ್ಯಂಡ್ ಗೊತ್ತಿದ್ದು ಹೊಡಿತಾರೆ. ಆ್ಯಂಡ್ ಅದನ್ನು ಹೀಟ್ ಆಫ್ the moment ಅಂತ ಕೂಡ ಹೇಳ್ಬೋದು. ಬಟ್ ಸ್ಟಿಲ್ ಅಲ್ಲಿ ಅವ್ರಿಗೆ ಗೊತ್ತಿತ್ತು ಅವ್ರು ಹೊಡಿತಿರೋ ತಪ್ಪು ಅಂತ ಕೂಡ. ಬಟ್ ಆದರೂ ಕೂಡ ಅವ್ರ ಬಿಹೇವಿಯರ್ಗಳು ನೋಡಿದಾಗ ಜೀವನಕ್ಕೆ ಸಾರಿ ಕೇಳ್ದಂಗೆ ಕೂಡ ಅನಿಸಿಲ್ಲ, ಏನೋ ತಮಾಷೆಗೆ ಹೊಡೆದೆ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಅದು ಸ್ವಲ್ಪ ನಂಗೆ ಬೇಜಾರಾಯಿತು. ಜೊತೆಗೆ ಗಿಲ್ಲಿ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಅದು ದೊಡ್ಡ ಮಟ್ಟಿಗೆ ಆಗ್ತಿತ್ತು ಅನಿಸುತ್ತೆ. ರಿಯಾಕ್ಟ್ ಮಾಡುವಂಥ ರೀತಿ ಕೂಡ ಬೇರೆ ಥರನೇ ಹೋಗ್ತಾ ಇತ್ತು. ಆ್ಯಂಡ್ ಗಿಲ್ಲಿ ಕೂಡ ಒಂದು ಕಟ್ಟಾಗಿ ಹೇಳ್ತಾರೆ, ನೀನು ನೀನು ನಂಗೆ ಹೊಡೆದೆ ಅಲ್ವ, ತಮಾಷೆಯಿಂದ ಅಲ್ವಾ, ನಾನು ಅದೇ ರೀತಿ ಹೊಡೆದ್ಬಿಟ್ಟು ಹೇಳಿದ್ರೆ ತಮಾಷೆಗೆ ತಗೋತಿದ್ದ ಅನ್ನೋದು ರೀತಿ ಕೂಡ ಬರುತ್ತೆ. ಆ್ಯಂಡ್ ಜೊತೆಗೆ ಗಿಲ್ಲಿಯವ್ರು ತುಂಬ ಮೆಚೂರಾಗಿ ಹ್ಯಾಂಡಲ್ ಮಾಡ್ರು ಅಂತ ಅನಿಸುತ್ತೆ ಅದನ್ನು, ಯಾಕಂದ್ರೆ ಅವರು ಅದನ್ನು ದೊಡ್ಡದಾಗಿ ಮಾಡೋಕ್ಕೋಗಿಲ್ಲ. ಆ್ಯಂಡ್ ರಿಷ್ ಅವರ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಏನಿತ್ತು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜಾಸ್ತಿನೇ ಇತ್ತು. ಈ ಹೊಡೆದಿದ್ದು ಅಷ್ಟೇ ಅಲ್ಲ, ಆ ರೂಮಲ್ಲಿ ಬಂದಾಗ ತಳ್ಳಿದ ರೀತಿಗಳು, ಆಮೇಲೆ ಇಟ್ಕೊಂಡು ಎಳೆದಿದ್ದ ರೀತಿಗಳು, ಇವೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಇವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಮ್ಗೆ ಅನ್ಸುವಂಥದ್ದು. ಆ್ಯಂಡ್ ಜೊತೆಗೆ ಬಿಗ್ ಬಾಸ್ ಅಂತ ಬಂದಾಗ, ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಬಂದಾಗ ಎಷ್ಟೋ ಜನ ಆಲ್ರೆಡಿ ಹೋಗಿದ್ದಾರೆ. ಬಟ್ ಕೆಲವೊಬ್ಬರಿಗೆ ಬಿಟ್ಟಿದ್ದಾರೆ. ಈಗ ಭವ್ಯ ಗೌಡಂಗೆ ಬಿಟ್ಟಿದ್ರು, ಏನೂ ಮಾಡಿರಲಿಲ್ಲ. ಬಟ್ ಇಲ್ಲಿ ಯಾವ ಥರ ಡಿಸೈಡ್ ಮಾಡ್ತಾರೆ ಅಂತ ನೋಡಬೇಕು. ಜೊತೆಗೆ ಇಲ್ಲಿ ರಿಷಾ ಅವ್ರಿಗೆ ಸಿಕ್ಕಾಪಟ್ಟೆ ಸಂಕಟ ಆಗ್ತಿದೆ ಅಂತ ಗೊತ್ತಾಗ್ತಿದೆ. ಬಟ್ ಏನಪ್ಪ ಅಂದರೆ ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕು ಅನ್ನೋದು ಅಷ್ಟೇ ಮ್ಯಾಟ್ರ್ ಆಗುವಂಥದ್ದು. ಆ್ಯಂಡ್ ಸುದೀಪ್ ಹೇಳ್ತಿರುವಂಥದ್ದು ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋದು ಏನು ಮಾಡಿದ್ದಾರೆ ಅದು ತಪ್ಪು ಅಂತ ಅದು ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಆ್ಯಂಡ್ ಇದಕ್ಕೇನು ಮಾಡ್ತಾರೆ ಅಂತ ಕಾದು ನೋಡೋಣ, ಓಕೆನಾ.
ದೇವ್ರು ಕೊಟ್ಟಿರೋ ಎರಡು ಕೈಗಳನ್ನ ಒಳ್ಳೇದಕ್ಕೆ ಇಲ್ಲ ಗೆಲ್ಲೋದಕ್ಕೆ, ಎರಡರಲ್ಲಿ ಒಂದಕ್ಕೆ ಉಪಯೋಗಿಸ್ಕೊಳ್ಳಿ.
ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ ಭಗವಂತ. ನಾನು ಹೇಳ್ದಲ್ಲ ಮೊದಲೇ, ಜೀವನದಲ್ಲಿ ಎಷ್ಟೆಲ್ಲ ನಮ್ಗೆ ಕೊಡ್ತಾನೆ, ಆದರೂ ನಾವು ಮನುಷ್ಯಂಗೆ ಗೊತ್ತಾ ಕೆಟ್ಟದನ್ನೇ ಮಾಡ್ಕೋತೀವಿ, ಲೈಫ್ನ ರಿಸ್ಕಲ್ಲೇ ಇರ್ತೀವಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ಈ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳಂತೂ ತಗೊಂಡಾಗ ಈ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳು ಇವಾಗ ಏನೆಲ್ಲ ಮಾಡ್ತಿದ್ದಾರೆ, ಆ ಬುದ್ಧಿಯೆಲ್ಲ ಏನು ನೆಗೆಟಿವ್ ಆಗಿ ಯೂಸ್ ಮಾಡ್ತಿದ್ದಾರೆ, ಅದನ್ನು ಒಳ್ಳೇದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ಸುದೀಪಣ್ಣ ಹೇಳೋ ಪಾಯಿಂಟ್ ಕಂಡು ಬಂದಾಗ ಭಗವಂತ ಕೈನ ಕೊಟ್ಟಿದ್ದಾನೆ, ಅದನ್ನು ಒಳ್ಳೆ ರೀತಿ ಯೂಸ್ ಮಾಡ್ಕೊಳ್ಳಿ, ಯಾಕೆ ಹೊಡೆಯೋಕ್ಕೆ ಯೂಸ್ ಮಾಡ್ಕೋತೀರ ಅಂತ ಹೇಳ್ತಾರಲ್ವಾ. ನೋಡಿ, ಇದೇ ರೀತಿ ಬಿಗ್ ಬಾಸ್ ಮನೆಯಂಥ ಸ್ಪರ್ಧಿಗಳಿಗೆ ಬುದ್ಧಿವಂತಿಕೆ ಅನ್ನೋದು ಕೂಡ ಕೊಟ್ಟಿದ್ದಾನೆ ಎಲ್ಲರಿಗೂ ಕೂಡ. ಬಟ್ ಆ ಬುದ್ಧಿವಂತಿಕೆನ ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಇನ್ನೊಬ್ಬರ ಮೇಲೆ ದರ್ಪ ತೋರಿಸೋದಕ್ಕೆ, ಆಮೇಲೆ ಕೆಟ್ಟದಾಗ ಮಾತಾಡೋದಕ್ಕೆ, ನೆಗೆಟಿವ್ ಮಾಡೋದಕ್ಕೆ, ಅವ್ರು ಹೆಂಗೆ ಚೀಪಾಗಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ, ಆ್ಯಂಡ್ ಅವ್ರನ್ನ ಟಾರ್ಗೆಟ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಥರ ತೋರ್ಸೋಕ್ಕೆ ಟ್ರೈ ಮಾಡ್ತಾರೆ ಅಲ್ವಾ. ಸೊ ಅದನ್ನು ಬಿಟ್ಟು ನೀವು ಕರೆಕ್ಟಾಗಿ ಯಾವುದಕ್ಕೆ ಯೂಸ್ ಮಾಡ್ಕೋಬೇಕು ಅದನ್ನು ಅದಕ್ಕೆ ಯೂಸ್ ಮಾಡ್ಕೊಳ್ಳಿ, ಆಟೋಮೆಟಿಕ್ ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ. ಆ್ಯಂಡ್ ಇವ್ರು ಏನು ಮಾಡ್ತಾರೋ ಅದಕ್ಕೆ ಕರೆಕ್ಟಾಗಿ ರಿಟರ್ನ್ ಅಂತೂ ಸಿಕ್ಕೇ ಸಿಗುತ್ತೆ. ನೋಡುವ.
ಒಬ್ಬ ಹುಡುಗ ಇದೇ ತರ ಹುಡುಗಿಗೆ ಹೊಡೆದಿದ್ರೆ ಏನೇನಾಗಿರೋದು.
ಇದಂತೂ ಸದ್ಯ ಗುರು. ಯಾಕಂದರೆ ನೋಡಿ, ಅಷ್ಟೊಂದು ದೊಡ್ಡದು ಅಂತ ಅನಿಸ್ತಾ ಇಲ್ಲ. ಈಗ ಗಿಲ್ಲಿ ಇವ್ರನ್ನ ಇಷ್ಟಪಡೋರಿಗೆ ತುಂಬ ಕೋಪ ಬಂತು, ಬೇಜಾರಾಯಿತು, ಏನು ಗುರು ಹಿಂಗೆ ಹೊಡೆದು ಇನ್ನೂ ಇದ್ದಾಳಲ್ಲ ಮನೇಲಿ ಅನ್ನೋ ರೀತಿ ಬಂತು, ಓಕೆನಾ. ಬಟ್ ಇದೇ ಜಾಗದಲ್ಲಿ ಏನಾದರೂ ಹುಡುಗ ಏನಾದ್ರು ಹುಡುಗಿಗೆ ಹೊಡೆದಿದ್ರೆ ಇದಕ್ಕೆ ಬೇರೆ ಬೇರೆ ಥರನೆಲ್ಲ ಮಾತು ಹೊರಗಡೆ ಹೋರಾಟಗಳೇ ಬಂದ್ಬಿಡ್ತವೆ ಅನ್ನೋ ಅನ್ಸುತ್ತೆ. ಯಾಕಂದರೆ ಆ ಥರ ನೋಡ್ತಾರೆ, ಆ ಥರ ಮಾತಾಡ್ತಾರೆ. ಸೊ ಇದೆಲ್ಲ ನೋಡಿದಾಗ ಹಲ್ವಾ ಗುರು, ಹುಡುಗರಿಗೂ ಒಂದು ಲೆಕ್ಕ, ಹುಡುಗಿರಿಗೂ ಒಂದು ಲೆಕ್ಕ, ಸಮಾನತೆ ಯಾರು ನೋಡ್ರಪ್ಪ, ಅದನ್ನು ಬಿಟ್ಟು ಒಬ್ರಿಗೊಂದು ಇನ್ನೊಬ್ರಿಗೊಂದು ಲೆಕ್ಕ ಆದರೆ ಹಿಂಗೆ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಮೆಚುರಿಟಿ ಅಂತ ಕೂಡ ಬರುತ್ತೆ. ಈಗ ಹುಡುಗರಲ್ಲಿ ಆಗಿರೋದಕ್ಕೆ ಅದನ್ನ ಸ್ವಲ್ಪ ಚೆನ್ನಾಗಿ ಹ್ಯಾಂಡಲ್ ಮಾಡ್ರು, ಹುಡುಗಿರಾಗಿದ್ರೆ ದೇವರನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ರಂಪಾಟ. ಇವ್ರು ಯಾಕೆ ಸಹಿಸ್ಕೊತಿರೋದನ್ನ ಖಂಡಿತವಾಗ್ಲೂ ಕಾಮಿಡಿ ಅಂತಾರಲ್ಲ, ಇವ್ರು ಕಾಮಿಡಿಯಾಗಿ ತಗೋತಿದ್ದೀರಾ? ಖಂಡಿತವಾಗ್ಲೂ ತಗೋತಿರ್ಲಿಲ್ಲ. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಹುಡುಗಿರದೇ ಆರ್ಭಟ ಜಾಸ್ತಿ ಆಗ್ಬಿಟ್ಟಿದೆ ಈ ಸೀಸನ್, ಏನು ಮಾಡೋಕ್ಕಾಗ್ತಿಲ್ಲ. ಹುಡುಗರ ಸೈಲೆಂಟಾಗಿ ಮೆಚೂರಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಈ ಹುಡುಗಿರಲ್ಲೇ ಸಿಕ್ಕಾಪಟ್ಟೆ ಕಿರ್ಚಾಟ, ದೊಡ್ಡ ಮಟ್ಟಕ್ಕೆ ಹೈಲೈಟ್ ಆಗಬೇಕು ಅಂತ ಕಾಣಿಸ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ಕಿರ್ಚಾಡುವಂಥದ್ದು, ಇದೆಲ್ಲ ಜಾಸ್ತಿ ಆಗ್ತಿರೋವಂಥದ್ದು.
ಇನ್ನು ಮುಂದೆ ಇದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನಡೀಕೂಡ್ದು. ಅದಕ್ಕೆ
ಆ್ಯಂಡ್ ಇನ್ನು ಮುಂದೆ ಈ ಥರ ಬಿಗ್ ಬಾಸ್ ಮನೆಯಲ್ಲಿ ನಡಿಕೂಡ್ದು ಅಂತ ಹೇಳ್ತಿದ್ದಾರೆ ಅಂದರೆ ಏನು ಅರ್ಥ ಇರ್ಬೋದು ಗೈಸ್? ಅಂದರೆ ಇಲ್ಲಿ ಬೇರೆ ಥರ ಏನೋ ತರ್ತಾ ಇದ್ದಾರೆ, ಅದೇ ಸತ್ಯ. ಜೊತೆಗೆ ಇಲ್ಲಿ ಏನು ಗೊತ್ತಾ ಗೈಸ್, ಒಂದಂತೂ ಕ್ಲಿಯರಾಗಿ ಗೊತ್ತಾಗ್ತಿದೆ, ರಿಷಾನ ಎಲಿಮಿನೇಟ್ ಮಾಡುವಂಥದ್ದು ಏನಾರು ಇತ್ತು ಅಂದಿದ್ರೆ ನನ್ನ ಪ್ರಕಾರ ಅವತ್ತೇ ಎಲಿಮಿನೇಟ್ ಮಾಡ್ತಿದ್ರು. ಬಟ್ ಇಲ್ಲಿ ಜೀವನದ ಪಾಠ ಮಾಡುವಂಥ ಕೆಲಸ ಕೂಡ ನಡೀತಿದೆ. ಏನು ಗೊತ್ತಾ, ತಪ್ಪುಗಳು ಆಗುತ್ತೆ, ಅದಕ್ಕೆ ಶಿಕ್ಷೆಗಳನ್ನು ಕೂಡ ಕೊಟ್ಟು ಅವರ ತಪ್ಪನ್ನ ಅವ್ರಿಗೆ ಅರ್ಥ ಮಾಡಿಸ್ಬೋದು, ಆ ಕೆಲಸಗಳು ನಡೆಯುತ್ತೆ ಅಂತ ಅನಿಸಿದೆ. ಕಾದು ನೋಡೋಕನಾ.
ಶಂಕುಸ್ಥಾಪನೆ ಈಗ. ಈಗ ನಿಮ್ಮ ಮುಂದೆ ಒಂದು ಯೆಲ್ಲೋ ಕಾರ್ಡ್ ಇದೆ, ರೆಡ್ ಕಾರ್ಡ್ ಇದೆ.
ವಾವ್,
ಯೆಲ್ಲೋ ಕಾರ್ಡ್ ಕೊಟ್ಟು ವಾರ್ನಿಂಗ್ ಒಟ್ಟಿಗೆ ಬಿಡೋದು, ಆರ್ ರೆಡ್ ಕಾರ್ಡ್ ಕೊಟ್ಟು ಶೋ ಇಂದ ಹೊರಗಡೆ ಹಾಕೋದು.
ವಾರ್ನಿಂಗ್,
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಣ್ಣೀರು ಹಾಕ್ತವ್ರೆ, ಕೈಯೆಲ್ಲ ಹಿಂಗೆಲ್ಲ ಮಾಡ್ತವ್ರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ಬಿಟ್ಟಿದ್ದಾರೆ ಇವ್ರನ್ನ ಉಳಿಸ್ಕೋಬೇಕಾ ಅಥವಾ ಕಳಿಸ್ಬೇಕನ್ನೋ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ. ಸೊ ಹಾಗೆ ಇಲ್ಲಿ ಬಿಗ್ ಬಾಸ್ ಅವರ ಇನ್ವಾಲ್ವ್ಮೆಂಟ್ ಬರಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಇವಾಗ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಲ್ಲಿ ಎರಡು ಗ್ರೂಪ್ ಆಗಿದೆ, ಓಕೆನಾ. ಆ ಗ್ರೂಪಲ್ಲಿ ಆಪೋಸಿಟ್ ಇರುವಂಥ ಗ್ರೂಪ್ಗಳವರೆಲ್ಲರೂ ಕೂಡ ಇವ್ರಿಗೆ ರೆಡ್ ಕಾರ್ಡ್ನೇ ಕೊಡ್ಬೋದು, ಕೊಡ್ತೀನಿ ಅಂದರೆ. ಆ್ಯಂಡ್ ರೆಡ್ ಕಾರ್ಡು ಮತ್ತು ಯೆಲ್ಲೋ ಕಾರ್ಡ್ ಇದೆ. ಯೆಲ್ಲೋ ಕಾರ್ಡ್ ಬಂತು ಅಂದರೆ ವಾರ್ನಿಂಗ್ ಅಷ್ಟೇ. ರೆಡ್ ಕಾರ್ಡ್ ಏನಾದ್ರು ಕೊಟ್ಟರು ಅಂದರೆ ಸೀದಾ ಅವರು ಮನೆಗೆ ಹೋಗಬೇಕು ಅನ್ನೋದು ರೀತಿ ಬರುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ಎಗೇನ್ ಬಹುಮತ ಒಮ್ಮತ ಏನು ಕತೆ ಬರುತ್ತೆ ಅಂತ ನೋಡಬೇಕು. ಇವಾಗ ಬಹುಮತ ಲೆಕ್ಕ ಬರ್ತ ಬರುತ್ತಾ, ಅಥವಾ ಒಂದು ರೆಡ್ ಕಾರ್ಡ್ ಬಂದ್ರೇ ಇಲ್ಲ ಆಚೆ ಕಳಿಸ್ಬೇಕು ಅಂತ ಬರುತ್ತಾ, ಅಥವಾ ಎಲ್ಲರೂ ಕೂಡ ರೆಡ್ ಕಾರ್ಡ್ ಕೊಡ್ತಾರಾ, ಅಥವಾ ಯಾರ್ಯಾರು ರೆಡ್ ಕಾರ್ಡ್ ಕೊಡ್ತಾರೆ, ಯಾರ್ಯಾರು ಯೆಲ್ಲೋ ಕಾರ್ಡ್ ಕೊಡ್ತಾರೆ, ಎಲ್ಲನೂ ಕೂಡ ನೋಡಬೇಕಾಗತ್ತೆ. ಜೊತೆಗೆ ರಿಷಾ ಅವರು ಈ ಬಿಗ್ ಬಾಸ್ ಮೇಲೆ ತುಂಬ ಏನೇನೋ ಮಾತಾಡ್ತಿದ್ರು, ಅವ್ರು ನನಗೆ ಟಾರ್ಗೆಟ್ ಮಾಡ್ತಾರೆ, ಇವ್ರು ಸಹ ಇಲ್ಲ, ಹಾಗೆ ನಾನು ಇವ್ರನ್ನ ಟಾರ್ಗೆಟ್ ಮಾಡಬೇಕು, ಮತ್ತು ಇವ್ರು ಕಣ್ಣೀರು ಹಾಕ್ಸ್ಬೇಕು, ಇವ್ರಿಗೆ ಟಾರ್ಗೆಟ್ ಮಾಡಿ ಲೈಕ್ ಹರ್ಟ್ ಮಾಡಬೇಕು, ಅವ್ರನ್ನ ಬಿಡಿಸ್ಬೇಕು, ಇದನ್ನೆಲ್ಲ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಗೊತ್ತಾ. ಆ್ಯಂಡ್ ಆ ಸ್ಪರ್ಧಿಗಳು ಇವ್ರನ್ನ ಉಳಿಸ್ಕೋಬೇಕು ಅಂತ ನೋಡ್ತಾರಾ ಅಥವಾ ಕಳಿಸ್ಬೇಕು ಅಂತ ನೋಡ್ತಾರಾ, ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ತುಂಬ ಸಿಂಪಲಾಗಿ ಏನಪ್ಪ ಅಂದರೆ ಮನೇಲಿರುವಂಥ ಸ್ಪರ್ಧಿಗಳಿಗೆ ಬಿಟ್ಟಿದ್ದಾರೆ. ಆ್ಯಂಡ್ ಆ ಸ್ಪರ್ಧಿಗಳು ನನ್ನ ಪ್ರಕಾರ ಎಲ್ಲರೂ ಕೂಡ ರೆಡ್ ಕಾರ್ಡ್ನ ಕೊಡುವಂಥದ್ದು ಡೌಟ್ ಇರುತ್ತೆ. ಯಾಕಂದರೆ ಯಾರು ಕೂಡ ಆ ರೀತಿ ಮಾಡಲ್ಲ. ಯಾಕಂದರೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಗೊತ್ತಿದೆ ಈ ಬಿಗ್ ಬಾಸ್ ಮನೆಯ ಒಂದು ಸ್ಟೇಜ್ ಏನಿದೆ, ಈ ಪ್ಲ್ಯಾಟ್ಫಾರ್ಮ್ ಏನಿದೆ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಲೈಫಲ್ಲಿ. ಸೊ ಆ ಲೈಫ್ನ ಕಿತ್ಕೊಳ್ಳೋಕೆ ಯಾರೂ ಇಷ್ಟಪಡಲ್ಲ. ಆ್ಯಂಡ್ ಇವಾಗ ಏನು ಗೊತ್ತಾ, ರಿಷಾ ಕಲಿಬೇಕಾಗಿರುವಂಥದ್ದು ತಪ್ಪಾಗಿದೆ, ಅದಕ್ಕೊಂದು ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆಯಿಂದ ಕಲಿಬೇಕಾಗಿರೋದೇನೆಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಯಾರೂ ಕೂಡ ಕೆಟ್ಟವರಲ್ಲ, ನಾನು ಅವ್ರನ್ನ ದ್ವೇಷ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಜೊತೆಗೆ ಅವ್ರಿಗೆ ನೋವು ಮಾಡಿ ನಾವು ಖುಷಿ ಪಡಬಾರ್ದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನು ಮಾಡ್ತಾರಾ ಕಾದು ನೋಡಬೇಕಾಗತ್ತೆ. ಇದೇ ಪಾಠ ಅನ್ನೋದು ಕೂಡ ಹೇಳ್ಬೋದು ನಾವು ಜೀವನದಲ್ಲಿ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ನನ್ನ ಪ್ರಕಾರ ಇಲ್ಲಿ ಮಾಳುವಣ್ಣ ಮತ್ತು ಇನ್ನೊಬ್ರು ಯಾರೋ ರೆಡ್ ಕಾರ್ಡ್ ಯೂಸ್ ಮಾಡ್ದಂಗೆ ಇದೆ. ಸೊ ಕಾದು ನೋಡೋಣ, ಮಾಳುವಣ್ಣ ಯೂಸ್ ಮಾಡಿದ್ರೆ ಅಂತ ಅನಿಸಿದೆ. ಆ್ಯಂಡ್ ಮಿಕ್ಕಿದವರೆಲ್ಲ ಯೆಲ್ಲೋ ಕಾರ್ಡ್ನ ಯೂಸ್ ಮಾಡಿದ್ದಾರೆ. ಯೆಲ್ಲೋ ಕಾರ್ಡ್ ಜಾಸ್ತಿ ಬಂತು ಅಂದರೆ ವಾರ್ನಿಂಗ್ ಮಾಡಿ ಬಿಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಕಾದು ನೋಡೋಣ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ. ಒಟ್ನಲ್ಲಿ ಯಾವುದೋ ಒಂದು ಸೀಸನ್ ಆಗಿತ್ತು ಅನ್ಕೋತೀನಿ, ಯಾವುದೋ ಬೇರೆ ಲ್ಯಾಂಗ್ವೇಜ್ ಈ ಥರ ಕಾರ್ಡ್ಗಳ ಲೆಕ್ಕದಲ್ಲಿ. ಸೊ ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಬಿಗ್ ಬಾಸ್ ಮನೆಯುವಂಥ ಸ್ಪರ್ಧಿಗಳು ಸೆಲೆಕ್ಟ್ ಮಾಡುವಂಥ ಮಾಡೋ ರೀತಿ ಇರೋದ್ರಿಂದ ಇಲ್ಲಿ ಒಂದು ಶಿಕ್ಷೆ ಆದಂಗೂ ಇರುತ್ತೆ ಮತ್ತು ಪಾಠ ಕಲಿಸ್ದಂಗೂ ಆಗಿರುತ್ತೆ. ಜೊತೆಗೆ ಇಲ್ಲಿ ರಿಷಾ ಅವರು ಅರ್ಥ ಮಾಡ್ಕೊಳ್ಳೋ ವಿಷಯಗಳು ಕೂಡ ತುಂಬ ಇದೆ. ಆ್ಯಂಡ್ ಇಲ್ಲಿ ಇವ್ರು ಯಾರನ್ನ ಹರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಅವ್ರ ಕಡೆಯಿಂದ ಎಲ್ಲೋ ಕಾರ್ಡ್ ಬಂತು ಅಂದರೆ ಅರ್ಥ ಮಾಡ್ಕೋಬೇಕಾಗತ್ತೆ ಅವರು. ಇವರು ನನ್ನ ಮೇಲೆ ಯಾವುದೇ ದ್ವೇಷ ಇಲ್ಲ, ನಾನು ಅವ್ರಿಗೆ ಹರ್ಟ್ ಮಾಡೋಂಥ ದ್ವೇಷ ಮತ್ತು ಮನಸ್ಥಿತಿ ನಾನು ಇದ್ದೀನಿ ಅಂದರೆ ಅದು ನನ್ನ ತಪ್ಪು, ನಾನು ಸರಿ ಮಾಡ್ಕೋಬೇಕಂತ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಆ್ಯಂಡ್ ನಾನು ಹೇಳೋದು ಹೆಂಗೆ ಗೊತ್ತಾ ಗೈಸ್, ಇವಾಗ ನನಗೂ ಅನ್ಸುತ್ತೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾಗ ಆಚೆ ಹೋಗಬೇಕು ಅಂತ ಅವರು. ಆದರೆ ಮನುಷ್ಯ ತಪ್ಪು ಮಾಡ್ತಾನೆ, ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡಬೇಕು. ಆ ತಿದ್ಕೊಳ್ಳೋಕೆ ಅವಕಾಶ ಕೊಟ್ಟಾಗ ಆ ವ್ಯಕ್ತಿಗಳು ಒಳ್ಳೆ ರೀತಿ ಬದಲಾಗಬೇಕು, ಇಷ್ಟ ಹೇಳುವಂಥದ್ದು. ಆ್ಯಂಡ್ ರಿಷಾ ಅವರು ಗಿಲ್ಲಿ ಜೊತೆ ಲೈವಲ್ಲೆಲ್ಲ ನೋಡಿದ್ನಲ್ಲ, ತುಂಬ ತಮಾಷೆ ತರಲೆಗಳು ಮಾಡ್ಕೊಂಡು ಇಬ್ಬರು ಒಸಿ ಕಚ್ಚಾಡಲ್ಲ ಇರುತ್ತೆ ಅದು, ಓಕೆನಾ. ಬಟ್ ಏಟ್ ಆಫ್ the ಮೂಮೆಂಟಲ್ಲಿ ಮಾಡಿದ್ದಾರೆ. ಆ್ಯಂಡ್ ಮೆಚ್ಯೂರಿಟಿ ತುಂಬ ಕಡಿಮೆ ಇದೆ, ಸ್ವಲ್ಪ ಚೈಲ್ಡಿಶಾಗಿ ಆಡ್ತಾರೆ ರಿಷಾ ಅವರು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಅದೇ ಅವ್ರಿಗೆ ಎಡ್ವರ್ಟ್ ಆಗ್ತಿರೋಂಥದ್ದು. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ನನ್ನ ಪ್ರಕಾರ ಲೈಕ್ ಮಾಳ್ವಣ್ಣ ರೆಡ್ ಕಾರ್ಡ್ ಕೊಟ್ಟರು ಕಾಣಿಸಿದೆ. ಸೊ ಆಗ ಒಬ್ರದ್ದೇನೋ ಲೆಕ್ಕ ಬಂದು ಅಲ್ಲಿ ಏನಾದ್ರೂ ವಾರ್ನಿಂಗ್ ಏನೋ ಕೊಟ್ಟು ಕಳ್ಸಲ್ಲ ಅಂತ ಅನ್ಕೋತೀನಿ. ಕಳ್ಸೋದಾದ್ರೆ ಅವತ್ತೇ ಕಳಿಸ್ಬಿಡೋರು. ಆಮೇಲೆ ಇಲ್ಲೆಲ್ಲ ತುಂಬ ಜನ ಎಲ್ಲೋ ಕಾರ್ಡ್ ಕೊಟ್ಟಿದ್ದಾರಲ್ಲ, ಸೊ ಕಳ್ಸಂತೆ ಅವ್ರನ್ನ ಇರಿಸ್ಕೊಂಡು ಶಿಕ್ಷೆ ಶಿಕ್ಷೆ ಏನಾರು ಕೊಟ್ಬಿಟ್ಟು ಆಮೇಲೆ ಸಾರಿ ಗಿರಿ ಕೇಳಿಸಿ ಬಿಡ್ತಾರೆ ಅಂತ ಅನ್ಸುತ್ತೆ. ಪರವಾಗಿಲ್ಲ, ಏನು ತಪ್ಪಿಲ್ಲ, ಯಾಕಂದರೆ ತಪ್ಪು ಮನುಷ್ಯನ ಕಡೆಯಿಂದ ಹಾಗೇ ಆಗುತ್ತೆ, ತಿದ್ಕೊಂಡು ಹೋಗಲಿ ಅಷ್ಟೇ, ಓಕೆನಾ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye bye.